ಹಲೋ ಹೇಳಪ್ಪ.
ನೋಡಪ್ಪ, ನನಗೆ ಹುಷಾರಿಲ್ಲ. ನಾಳೆಯಿಂದ ಜವಾಬ್ದಾರಿ ಎಲ್ಲ ನಿಮಗೆ ವಹಿಸ್ತಾ ಇದ್ದೀನಿ. ಜಯನಗರ ಫಸ್ಟ್ ಬ್ಲಾಕ್ ಅಲ್ಲಿ ಮೂವತ್ತು ಮನೆ ಇದಾವೆ. ಇಪ್ಪತ್ತು ಮನೆ ಅವ್ನ್ ತಗೊಳ್ಳಿ, ಹತ್ತು ಮನೆ ನೀನ್ ತಗೋ, ಸರಿನಾ?
ಆಯ್ತಪ್ಪ.
ರೀ, ನಿಮ್ಮ ಅಣ್ಣನ್ಗಾದ್ರೆ ಇಪ್ಪತ್ ಮನೆ, ನಿಮ್ಗಾದ್ರೆ ಬರೀ ಹತ್ತೆ ಮನೆನಾ? ಇನ್ನೊಂದ್ ಹತ್ ಮನೆ ಕೇಳ್ರಿ.
ಲೇ, ಮೂವತ್ತು ಮನೆ ಅಂದ್ರೆ ನಮ್ಮಪ್ಪ ಕಟ್ಸಿರೋದಲ್ಲ.
ಮತ್ತೆ?
ಮೂವತ್ತು ಮನೆಗೆ ನಮ್ಮಪ್ಪ ಪೇಪರ್ ಹಾಕ್ತಿದ್ದ, ನಾಳೆಯಿಂದ ನೀವು ಹಾಕಿ ಅಂತ ಹೇಳ್ತಾ ಇರೋದು.
Sir paper.
ಹಲೋ ರೀ, ಎಷ್ಟಕ್ಕೆ ಬರ್ತೀರಿ ಮನೆಗೆ? ಹಾಂ ರೀ, ಹಾಂ, ನಿಮ್ಗೆ ಇಷ್ಟ ಆಗಿದ್ದೆ ಅಡುಗೆ ಮಾಡೇವ್ರಿ. ಹಾಂ, ಜಲ್ದಿ ಬರ್ರಿ. ಹಾಂ ರೀ, ಇಲ್ರಿ, ಹಾಂ ರೀ.
ಹಲೋ, ಬರದ ತಾದ ಇಲ್ಲ ಮನಿ ಕಡಿ ಎಟ್ಟ ಎಟ್ಟ ಟೈಮ ಉಳ್ಳಕ್ಕೆ ಏನ್ ಮಾಡ್ತಾರ? ಅದೇ ಖಡ್ರೊಟ್ಟಿ ಖಾರಬಳ್ಳಿ. ಹಾ, ದೋಸ್ತ ಪಾರ್ಟಿ ಕೊಡ್ಲತ್ತ. ಅದೇ ದೋಸ್ತ್ರಿ ಹಣ ಎತ್ತಲಿ. ಬರೇ ದೋಸ್ತ್ರ ದೋಸ್ತ್ರು, ಹೆಂಡ್ರು ಮಕ್ಳು ಮಾರ್ದಂಗ ನಿಮ್ಗ. ಹಾ, ಬಾರಿ ಜಲ್ದಿ ಹತ್ತು ಮಣ್ಣಾಗ ಇಲ್ಲೇ ಇರ್ಬೇಕು, ಇಲ್ಲ ಕ್ವಾಂಟಿ ಬಾ ಅಂತ.
ಹಲೋ ರೀ.